ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 12 ಪ್ರವಾಸ ಹೋಗೋಣ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಂಪ್ಯೂಟರ್ ಗಣಕಯಂತ್ರ, ಶೌಚಾಲಯ ಕಕ್ಕಸು ಮನೆ, ಆಲಿಸು ಮನಸ್ಸಿಟ್ಟು ಕೇಳು, ಕಿವಿಗೊಟ್ಟು ಕೇಳು, ಫೋಟೋ ಛಾಯಾಚಿತ್ರ ಭಾವಚಿತ್ರ, ಆಯಾಸ ಬಳಲಿಕೆ, ಶ್ರಮ, ಚುಕ್ಬುಕ್ ಚುಕ್ಬುಕ್ ರೈಲಿನ ಶಬ್ದ, ಸದ್ದು, ಖುಷಿ ಸಂತೋಷ, ಹಿಗ್ಗು, ವ್ಯವಸ್ಥೆ ಏರ್ಪಾಡು, ಸಜ್ಜು, ಇಚ್ಛೆ ಅಪೇಕ್ಷೆ, ಆಸೆ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಎರಡನೇ ಪ್ರಶ್ನೆ, ಪ್ಲಾಟ್ಫಾರಂ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರಂ ಎನ್ನುತ್ತಾರೆ. ಮೂರನೇ ಪ್ರಶ್ನೆ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು, ರಾಜು ಇವರ ಜೊತೆ ಸಂವಾದ ನಡೆಸಿದರು. ನಾಲ್ಕನೇ ಪ್ರಶ್ನೆ, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕ್ ಬುಕ್ ಚುಕ್ ಬುಕ್ ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಮುಂದಿನ ಭಾಗ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ, ಬೆಳಗೊಳದ ಬೆಟ್ಟದಲ್ಲಿ ಇರುವ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುವುದರಿಂದ ಅವುಗಳನ್ನು ನೋಡುತ್ತಿದ್ದರೆ ಭಕ್ತಿಯ ಭಾವ ಉಕ್ಕಿ ಬರುತ್ತದೆ. ಎರಡನೆಯ ಪ್ರಶ್ನೆ, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, ಲಗೇಜು ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ಸೌಲಭ್ಯಗಳಿರುತ್ತವೆ. ಮುಂದಿನ ಭಾಗ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು?
ಮೊದಲನೆಯ ಮಾತು, ನಿಮ್ಮದು ಯಾವೂರು ಮಕ್ಕಳೇ? ಯಾರು? ಕೆನಡಿ ಕೇಳಿದರು. ಯಾರಿಗೆ? ಮಕ್ಕಳಿಗೆ ಕೇಳಿದರು. ಎರಡನೆಯ ಮಾತು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು? ಮಕ್ಕಳು ಕೇಳಿದರು. ಯಾರಿಗೆ? ಮಧುವಿಗೆ ಕೇಳಿದರು. ಮೂರನೆಯ ಮಾತು, ಅದೋ ರೈಲು ಬಂದೇ ಬಿಟ್ಟಿತು. ಯಾರು? ಕಾರ್ತಿಕ್ ಹೇಳಿದನು. ಯಾರಿಗೆ? ಮಕ್ಕಳಿಗೆ ಹೇಳಿದನು. ಮುಂದಿನ ಭಾಗ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲನೆಯ ವಾಕ್ಯ, ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ. ಆಯ್ಕೆ 1 ಪ್ರಯಾಣಕ್ಕೆ, ಆಯ್ಕೆ 2 ಪ್ರವಾಸಕ್ಕೆ, ಆಯ್ಕೆ 3 ಕೆಲಸಕ್ಕೆ, ಆಯ್ಕೆ 4 ಸ್ಥಳಗಳಿಗೆ. ಸರಿಯಾದ ಉತ್ತರ ಪ್ರವಾಸಕ್ಕೆ. ಎರಡನೇ ವಾಕ್ಯ, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಆಯ್ಕೆ 1 ಬಸ್ಸು, ಆಯ್ಕೆ 2 ರೈಲು, ಆಯ್ಕೆ 3 ವಿಮಾನ, ಆಯ್ಕೆ 4 ದೋಣಿ. ಸರಿಯಾದ ಉತ್ತರ ರೈಲು. ಮೂರನೇ ವಾಕ್ಯ, ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಯ ಭಾವನೆಯು ಎದ್ದು ಕಾಣುತ್ತದೆ. ಆಯ್ಕೆ 1 ಕ್ರೂರತೆ, ಆಯ್ಕೆ 2 ಶಾಂತತೆ, ಆಯ್ಕೆ 3 ವಿಧೇಯತೆ, ಆಯ್ಕೆ 4 ಗಂಭೀರತೆ. ಸರಿಯಾದ ಉತ್ತರ ಶಾಂತತೆ. ಮುಂದಿನ ಭಾಗ, ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ. ಭಾಷಾ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ: ವಿಧಾನಸೌಧ ಬೆಂಗಳೂರಿನಲ್ಲಿದೆ. ವಿಧಾನಸೌಧ ಯಾವ ಊರಿನಲ್ಲಿದೆ?
ಮೊದಲನೆಯ ವಾಕ್ಯ, ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಮಕ್ಕಳು ಎಲ್ಲಿಗೆ ಪ್ರವಾಸ ಹೋದರು? ಎರಡನೆಯ ವಾಕ್ಯ, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ಮೂರನೇ ವಾಕ್ಯ, ಮೇರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೇರಿ ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದಾಳೆ? ಮುಂದಿನ ಭಾಗ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರವಾಸ. ನಾವು ಶಾಲೆಯಿಂದ ಪ್ರವಾಸ ಹೋಗುತ್ತೇವೆ. ಎರಡನೆಯ ಪದ ಸಂಭಾಷಣೆ. ನಾನು ಸ್ನೇಹಿತರೊಂದಿಗೆ ಸಂಭಾಷಣೆ ಮಾಡುತ್ತೇನೆ. ಮೂರನೆಯ ಪದ ಅದ್ಭುತ. ತಾಜ್ ಮಹಲ್ ಒಂದು ಅದ್ಭುತವಾದ ಪ್ರವಾಸಿ ತಾಣ. ನಾಲ್ಕನೆಯ ಪದ ನಮಸ್ಕರಿಸು. ನಾವು ಗುರು ಹಿರಿಯರಿಗೆ ನಮಸ್ಕರಿಸುತ್ತೇವೆ. ಮುಂದಿನ ಭಾಗ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ಕೇಳು, ಕೇಳಿಯಾನು, ಕೇಳಿಯಾರು. ಹೇಳು, ಹೇಳಿಯಾನು, ಹೇಳಿಯಾರು. ಹೋಗು, ಹೋಗಿಯಾನು, ಹೋಗಿಯಾರು. ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು. ಮುಂದಿನ ಭಾಗ, ಮಾದರಿಯಂತೆ ಪದಬಳ್ಳಿ ರಚಿಸಿ. ಮಾದರಿ: ಮರ, ರಸ, ಸರ, ರಥ. ಜನಕ, ಕವನ, ನಮನ, ನಯನ. ವನಜ, ಜಳಕ, ಕನಕ, ಕಮಲ. ಭವನ, ನಗರ, ರಭಸ, ಸರಸ. ಬಳಕೆ ಚಟುವಟಿಕೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಶ್ರವಣಬೆಳಗೊಳ, ಬೇಲೂರು, ಹಳೇಬೀಡು, ಮೈಸೂರು, ಮುರುಡೇಶ್ವರ, ಕೇರಳ, ಶಿವಮೊಗ್ಗ, ಗೋಕರ್ಣ. ಮುಂದಿನ ಭಾಗ, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ.
ವೈದ್ಯ, ನಿಮ್ಮ ಸಮಸ್ಯೆ ಏನು? ರೋಗಿ, ನನಗೆ ಶೀತ ಜ್ವರ ಬಂದಿದೆ. ವೈದ್ಯ, ಎಷ್ಟು ದಿನಗಳಿಂದ ಶೀತ ಜ್ವರ ಇದೆ? ರೋಗಿ, 4 ದಿನಗಳಿಂದ ಇದೆ. ವೈದ್ಯ, ನಿಮ್ಮನ್ನು ಪರೀಕ್ಷಿಸಿ ಔಷಧಿಯನ್ನು ಕೊಡುತ್ತೇನೆ. ರೋಗಿ, ಆಗಲಿ ವೈದ್ಯರೇ. ವೈದ್ಯ, ನೀವು ಕಾದಾರಿದ ನೀರನ್ನು ಕುಡಿಯಬೇಕು. ರೋಗಿ, ಧನ್ಯವಾದಗಳು ವೈದ್ಯರೇ. ಎರಡನೆಯ ಚಿತ್ರ. ಕಂಡಕ್ಟರ್, ಎಲ್ಲಿಗೆ ಟಿಕೆಟ್ ಕೊಡಲಿ? ಪ್ರಯಾಣಿಕ, ಮೈಸೂರಿಗೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, 100 ರೂಪಾಯಿ ಕೊಡಿ. ಪ್ರಯಾಣಿಕ, ಸರಿ, ಹಣವನ್ನು ತೆಗೆದುಕೊಳ್ಳಿ. ಕಂಡಕ್ಟರ್, ಟಿಕೆಟ್ ತೆಗೆದುಕೊಳ್ಳಿ. ಪ್ರಯಾಣಿಕ, ಧನ್ಯವಾದಗಳು ಸರ್. ಮುಂದಿನ ಭಾಗ. ಯಾರು ಯಾವ ಮಾತುಗಳನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಶಿಕ್ಷಕ, ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ, ನಿನಗೆ ಅಂಗಿ ಹೊಲಿಯಲು 2 ಮೀಟರ್ ಬಟ್ಟೆ ಬೇಕು. ರೈತ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ವೈದ್ಯೆ, ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ? ಹೂವಾಡಗಿತ್ತಿ, ಮಾರಿಗೆ 10 ರೂಪಾಯಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.